ಸಮಾಜದ ಕಟ್ಟಕಡೆಯ ಮನುಷ್ಯನಿಗೆ ಗೌರವಯುತವಾದ ಬದುಕು ನೀಡಿ ಮುಖ್ಯವಾಹಿನಿಗೆ ತರಬೇಕು ಎನ್ನುವುದು ಸರ್ಕಾರದ ನೀತಿ ನಿಯಮಗಳಲ್ಲಿ ಅಡಕವಾಗಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆಳಂದ ತಾಲೂಕಿನ ಆಳಂದ ಗ್ರಾಮದಲ್ಲಿ ಐವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಗ್ರಾಮ ಪಂಚಾಯತ್ ಕಟ್ಟಡದ ಉದ್ಘಾಟನೆಯನ್ನು ಸಚಿವ ಪ್ರಿಯಾಂಕ್ ಖರ್ಗೆ ನೆರವೇರಿಸಿ ಮಾತನಾಡಿದರು.
साहेब समोर साहेब. पंकज भाई पप्पा एक मिनिट थोडं थोडं मागे साहेब समोर.
ಅಂತ ವಿಭಿನ್ನವಾದಂತ ಗ್ರಾಮ ಪಂಚಾಯತ್ ಕಟ್ಟಡವನ್ನು ನಿರ್ಮಿಸಿದಂತ ಎಲ್ಲ ನಮ್ಮ ಗ್ರಾಮ ಪಂಚಾಯತಿನ ಕುಟುಂಬದ ಸದಸ್ಯರಿಗೆ, ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸ್ಥಳೀಯ ಅಧಿಕಾರಿಗಳಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಉದ್ಯೋಗ ಖಾತ್ರಿ ಇರ್ಬೋದು ಅಥವಾ ಇನ್ನಿತರ ಹೆಡ್ ಆಫ್ ಅಕೌಂಟ್ ನಲ್ಲಿ ಇವತ್ತು ಸುಮಾರು ಅರವತ್ತು ಲಕ್ಷ ಖರ್ಚು ಮಾಡಿ ಇವತ್ತು ಬಹಳ ಒಂದು ಸುಸಜ್ಜಿತವಾದಂತ ಕಟ್ಟಡವನ್ನು ನಾವು ಮಾಡಿದ್ದೇವೆ. ಇದು ಸಾಹೇಬ್ರು ಹೇಳಿದಂಗೆ ಬಹಳಷ್ಟು ಜನ ಗ್ರಾಮಸ್ಥರಿಗೆ ಇದೇ ವಿಧಾನಸೌಧ, ಇದೇ ಪಾರ್ಲಿಮೆಂಟ್. ಇಲ್ಲಿನ ಅಧ್ಯಕ್ಷರೇ ಅವರಿಗೆ ಎಂ ಎಲ್ ಎ, ಇಲ್ಲಿನ ಅಧ್ಯಕ್ಷರೇ ಅವರಿಗೆ ಸದಸ್ಯರೇ ಅವರಿಗೆಲ್ಲರಿಗೂ ಮಿನಿಸ್ಟರ್. ಬಹಳ ಜನ ಎಲ್ಲರೂ ಸಿಇಒ ಹತ್ರ ಕಚೇರಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅಥವಾ ವಿಧಾನಸೌಧಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಸಂವಿಧಾನದ ಆಶಯದಡಿ ಎಲ್ಲ ಅಧಿಕಾರದ ಹಕ್ಕುಗಳನ್ನ ಮತ್ತೆ ವಿಕೇಂದ್ರೀಕರಣ ಮಾಡಿ ಇವತ್ತು ನಿಮ್ಮಲ್ಲೇ ನೀವು ನಿಮ್ಮ ಸರ್ಕಾರ ಈ ಸ್ಥಳೀಯ ಮಟ್ಟದಲ್ಲಿ ನಡೆಸಬಹುದು ಅಂತ ಸಂವಿಧಾನ ಇವತ್ತು ಕೊಟ್ಟಿದೆ. ತಾವೆಲ್ಲರೂ ನಮ್ಮ ಸಂವಿಧಾನದ ಪೀಠಿಕೆಯನ್ನು ಓದಿದ್ದೀರಾ, ಗಮನಿಸಿದ್ದೀರಾ ಹಾಗೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಅಂದ್ರೆ ಪೀಠಿಕೆಯನ್ನ ತಾವು ಓದ್ರೆ ಅಲ್ಲಿ ನಾವು ಏನಂತ ಹೇಳಿದೀವಿ ಅಂದ್ರೆ, ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು.
ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು.
ಇನ್ಶೂರೆನ್ಸ್ ಹಣವನ್ನ ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಲೂಕಿಗೆ ಮಂಜೂರು ಮಾಡಿಸಿದ್ರು. ನಮ್ಮ ತಾಲೂಕಿಗೆ ಎರಡು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ, ದೋನ್ಶೆ ಪಚ್ಚೀಸ್ ಕೋಟಿ ರೂಪಾಯಿ आपल्याला इन्शुरन्स मिळाले. त्या प्रयत्नामध्ये आपले खरगे साहेबांचा फार मोठे पक्ष आहे.
पैसे करता तुमच्याकडून त्यांना मी अभिनंदन करतो. पुढच्या वर्षी सुद्धा तुम्ही असं मदत करा आणि बरंच यावेळी पाऊस आले, नुकसान झाले झाले नाही. आता मुख्य आमचे उद्देश आहे ग्र- ग्रामीण भागाचे हे प्रगती करू. त्यासाठी आपले जिल्हा मंत्री आलेले आहेत, त्यांनी बोलतात तुमच्या समोर. मी काही गोष्ट तुम्हाला मी सांगतो. ಇವತ್ತೇನು ಅಳಂಗ ಕಟ್ಟಕಡೆ ಗಡಿ ಭಾಗದ ಗ್ರಾಮ ಆಗಿದೆ. ಗದ್ಲೆಗಾಂವ್, ಶಿರೂರು ಮತ್ತು ಅಳಂಗ ಸೇರಿ ಗ್ರಾಮ ಪಂಚಾಯತಿ ಇದೆ. ಈ ಗ್ರಾಮ ಪಂಚಾಯತಿಯಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಇನ್ನೂ ರಸ್ತೆಗಳಿಲ್ಲ, ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲ, ಕುಡಿ ನೀರಿನ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಅನೇಕ ಸಮಸ್ಯೆಗಳಿದ್ದಾವೆ. ಆದರೆ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಬಂದ ಮೇಲೆ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಎರಡೂವರೆ ವರ್ಷದಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿ ನಾನು ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸಿದ್ಧನಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಇಲ್ಲಿ ನೀರಿನ ವ್ಯವಸ್ಥೆ ಆಯಿತು. ಬೇಸಿಗೆಯಲ್ಲಿ ನಿಮಗೆ ನೀರೇ ಸಿಗ್ತಿರ್ಲಿಲ್ಲ. ಏನು ಗದ್ಲೇಗಾಂವ್ ಮತ್ತು ಶಿರೂರು ಹತ್ರ ಎರಡು ಬ್ಯಾರೇಜ್ ಕಟ್ಟಿದ ಮೇಲೆ ಅಂತರ್ಜಲ ಜಾಸ್ತಿಯಾಗಿ ಇವತ್ತು ಎಲ್ಲ ಹಳ್ಳಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಆಗಿದೆ. ನಮಗೆ ಮುಖ್ಯವಾಗಿ ರೈತರಿಗೆ ಬೇಕು ನೀರು. ನೀರು ಸಿಕ್ಕರೆ ಬಂಗಾರ ಸಿಕ್ಕಂಗೆ. ಅದಕ್ಕೆ ಇತ್ತೀಚೆಗೆ ಕೆಲವೇ ದಿವಸಗಳ ಹಿಂದೆ ನಾನು ಮತ್ತು ಸಣ್ಣ ನೀರಾವರಿ ಸಚಿವರಾದಂಥ ಬೋಸರಾಜ್ ಅವರು ಮಹಾರಾಷ್ಟ್ರ ಧುಳೆ.
ಈ ಸಂದರ್ಭದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಆಳಂದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಾಣಿ ರಾಜೇಂದ್ರ ಜಾಧವ್, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಹರ್ವಾಳ್, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಂ, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ, ಎಸ್ಪಿ ಅಡೂರು ಶ್ರೀನಿವಾಸಲು, ಗ್ರಾಮ ಪಂಚಾಯತ್ ಪಿಡಿಒ ಪ್ರೀತಿ ರೆಡ್ಡಿ, ಪ್ರತಾಪ್ ಕುಲಕರ್ಣಿ, ರವೀಂದ್ರ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Prabhugouda, on spot news, Aland. Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgery ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.